ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Ration card ಬಗ್ಗೆ ಅಂದರೆ ration card ಅಪ್ಡೇಟ್ ಬಗ್ಗೆ ಸಾಕಷ್ಟು ಜನ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಕಮೆಂಟ್ ಮೂಲಕ ಸಾಕಷ್ಟು ಕಮೆಂಟ್ಗಳು ಬಂದಿತ್ತು ration card ಬಗ್ಗೆ ತಿಳಿಸಿ ಅಂತ ಅಂದ್ಬಿಟ್ಟು. ಅಂದರೆ ಹೊಸ ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋದ್ರ ಬಗ್ಗೆ ಹಾಗೆ ಇರುವಂತಹ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡೋದ್ರ ಬಗ್ಗೆ ಮಾಹಿತಿ ಕೊಡಿ, ಯಾವಾಗಿಂದ ಶುರುವಾಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡಿದ್ರಿ. ಅದರ ಬಗ್ಗೆ ತಿಳಿಸ್ತೀನಿ, ಅದರ ಬಗ್ಗೆ ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಮೈಸೂರಲ್ಲಿ ಕೃಷಿ ಇಲಾಖೆ ಕಡೆಯಿಂದ ಮೂರು ದಿನಗಳ ಕಾಲ ಉಚಿತ ಟ್ರೈನಿಂಗ್ ಇದೆ. ಇದು ಬಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ನಡೆಯುತ್ತೆ. ಮೂರು ದಿನಗಳ ಕಾಲ, ಜುಲೈ ಎಂಟು, ಒಂಬತ್ತು, ಹತ್ತು ಮೂರು ದಿನ ಇರುತ್ತೆ. ಸಾವಯವ ಕೃಷಿ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ. ಮೂರು ದಿನ ಟ್ರೈನಿಂಗು, ಊಟ ವಸತಿ ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ಜೊತೆಗೆ ಯಾವುದೇ ರೀತಿಯಾದಂತಹ ಎಂಟ್ರಿ ಫೀಸು ಗಿಂಟ್ರಿ ಫೀಸು ಏನೂ ಕಟ್ಟಬೇಕಾಗಿಲ್ಲ. ಸರ್ಕಾರದ ಕಡೆಯಿಂದ ನಡೆಯುವಂಥದ್ದು ಸಂಪೂರ್ಣವಾಗಿ ಉಚಿತ ಇರುತ್ತೆ. ಊಟ ವಸತಿ ಕೂಡ ಅವರೇ ಕೊಡ್ತಾರೆ, ನೀವು ಅಲ್ಲೇ ಉಳ್ಕೊಳ್ಳೋಕೆ ವ್ಯವಸ್ಥೆ ಕೂಡ ಇದೆ. ಬಟ್ ಆದರೆ ಮೂವತ್ತು ಜನರಿಗೆ ಮಾತ್ರ ಅವಕಾಶ ಇದೆ. ಆಸಕ್ತಿ ಇರುವಂಥವ್ರು, ಸಾವಯವ ಕೃಷಿ ಬಗ್ಗೆ ಆಸಕ್ತಿ ಇರುವಂಥವ್ರು ಈ ಒಂದು ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು, ಅಥವಾ ಹೆಚ್ಚಿನ ಡೀಟೇಲ್ಸ್ ಬೇಕಂದ್ರೂ ತಗೋಬೋದು. ಇದು ಬಂದು ಕೇಂದ್ರದ ಸಹಾಯಕ ಕೃಷಿ ನಿರ್ದೇಶಕರ mobile number double nine four five four nine three five eight nine. ಇನ್ನೊಮ್ಮೆ ಹೇಳ್ತೀನಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಒಂಬತ್ತು ಮೂರು ಐದು ಎಂಟು ಒಂಬತ್ತು. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಆಸಕ್ತಿ ಇರುವಂಥವರು ರಿಜಿಸ್ಟ್ರನ್ನು ಮಾಡ್ಕೋಬೋದಾಗಿದೆ. ಅಕಸ್ಮಾತ್ ಮೂವತ್ತು ಜನ ಕ್ಲೋಸ್ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಯಾವಾಗ ಟ್ರೈನಿಂಗ್ ಅಂತ ಕೇಳಿಕೊಂಡು ಆಸಕ್ತಿ ಇದ್ದರೆ ನೀವು ಅಟೆಂಡ್ ಮಾಡ್ಬೋದು. ಯಾಕಂದರೆ ಇದು ತಿಂಗಳಿಗೊಂದು ನಾಲ್ಕೈದು ಟ್ರೈನಿಂಗ್ ಮಾಡ್ತಾನೆ ಇರ್ತಾರೆ ಇಲ್ಲಿ ಡಿಪಾರ್ಟ್ಮೆಂಟಲ್ಲಿ. ಸೊ ಆಸಕ್ತಿ ಇರೋವಂಥವ್ರು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸರ್ಕಾರದಿಂದ ಈ ಥರ ಸಾಕಷ್ಟು ತರಬೇತಿಗಳು ಬರ್ತಾ ಇರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಯೂಸ್ ಆಗುತ್ತೆ. ಸೊ ಆಸಕ್ತಿ ಇರೋರು ಇದನ್ನು ಬಳಸ್ಕೊಳ್ಳಿ. ಇನ್ನು ration card ಅಪ್ಡೇಟ್ ವಿಚಾರಕ್ಕೆ ಬರೋಣ. ration card ಬಗ್ಗೆ ನಾನು ಸಾಕಷ್ಟು ದಿನಗಳಿಂದ ಯಾವುದೇ ರೀತಿಯಾದಂತಹ ಅಪ್ಡೇಟನ್ನು ಕೊಟ್ಟಿರಲಿಲ್ಲ. ಯಾಕೆ ಕೊಟ್ಟಿರಲಿಲ್ಲ ಅಂತ ಅಂತಂದರೆ, ಈ ಹಿಂದೆ ಎರಡು ಮೂರು ಸತಿ ನಾನು ration card ಇಂಥ ದಿನ ಓಪನ್ ಆಗುತ್ತೆ, ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಎರಡು ಮೂರು ಸತಿ ಒಂದು ಎರಡು ಸತಿ ವಿಡಿಯೋ ಮಾಡಿದ್ದೆ. ಆ ಒಂದು ಮಾಹಿತಿಯನ್ನು ಅಧಿಕೃತವಾಗಿ ಫುಡ್ ಡಿಪಾರ್ಟ್ಮೆಂಟಲ್ಲಿ, ಆಹಾರ ಇಲಾಖೆಯಲ್ಲಿ ಇರುವಂತಹ ಕೆಲ ಸ್ನೇಹಿತರ ಬಳಿನೇ ಮಾಹಿತಿ ತಗೊಂಡು ವಿಡಿಯೋ ಮಾಡಿದಂಥದ್ದು. ಆದರೆ ಆ ಡೇಟಲ್ಲಿ ಅದು ಓಪನ್ನೇ ಆಗಲಿಲ್ಲ. ಈ ವಿಡಿಯೋನ ಅವ್ರು ನೋಡ್ತಾ ಇದ್ದರೆ ಬಹುಶಃ ಬೈಕೋಬೋದು. ಸೊ ಅವ್ರು ಹೇಳಿದಂತಹ ಡೇಟಲ್ಲಿ ಅದು ಓಪನ್ ಆಗಲಿಲ್ಲ. ಒಂದು ಡೇಟಲ್ಲಿ ಮಾತ್ರ ಓಪನ್ ಆಯಿತು, ಒಂದು ಎರಡು ಮೂರು ಗಂಟೆಗಳ ಕಾಲ ಅವಕಾಶ ಇತ್ತು ಅಷ್ಟೇ. ಬಟ್ ಆದರೆ ಅದನ್ನಂತ ಅದು ಕೂಡ ಅಪ್ರೂವಲ್ ಆಗ್ತಾ ಇರಲಿಲ್ಲ. ಅರ್ಜಿ ತಗೋತಾ ಇತ್ತು, ಬಟ್ ಅಪ್ರೂವಲ್ ಮಾಡ್ತಾ ಇರಲಿಲ್ಲ. ಇನ್ನು ಆಹಾರ ಇಲಾಖೆಯಿಂದ ಅಧಿಕೃತವಾಗಿ ಕೂಡ ಏಪ್ರಿಲ್ ಒಂದನೇ ತಾರೀಕಿಂದ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಅನ್ನುವಂತಹ ಮಾಹಿತಿ ಬಂದಿತ್ತು. ಖುದ್ದು ಸಚಿವರೇ ಅದು ಹೇಳಿಕೆ ಕೊಟ್ಟಿದ್ರು ಅಂತ ಅಂದ್ಕೊತೀನಿ. ಆದರೆ ಅವತ್ತು ಕೂಡ ಅವಾಗ ಆವಾಗಲೂ ಕೂಡ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ತಗೊಳ್ಳಿಲ್ಲ. ಆ ಕಾರಣಕ್ಕೋಸ್ಕರ ನಾನು ರೇಷನ್ ಇವರ ಹಣೆ ಬರಹಗಳ ಎಷ್ಟು ಅಂತ ಅಂದ್ಬಿಟ್ಟು ration card ಬಗ್ಗೆ ಮಾಹಿತಿಯನ್ನೇ ಕೊಡೋದು ಬಿಟ್ಟೆ. ಯಾಕಂದರೆ ಸುಮ್ಮನೆ ಇಂಥ ದಿನ ಬರುತ್ತೆ ಅಂತ ಅನ್ನೋದು, ಊರಿಂದ ಊರಿಗೆ ಬಂದು ration card ಮಾಡಿಸ್ಕೊಳ್ಳುವಂಥವ್ರು ಇರ್ತಾರೆ. ಅವರು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಕೆಲಸ ಕಾರ್ಯ ಬಿಟ್ಕೊಂಡು ಊರಿಂದ ಊರಿಗೆ ಬರೋವಂಥದ್ದು, ಆ ದಿನ ಎಲ್ಲ ಅವ್ರಿಗೆ ವೇಸ್ಟು, ಸುಮ್ಮನೆ ಅದು ಟೈಮ್ ವೇಸ್ಟ್ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಬಗ್ಗೆ ಇನ್ಯಾವುದೇ ರೀತಿಯಾದಂತಹ ಅಪ್ಡೇಟನ್ನು ಕೊಟ್ಟಿರಲಿಲ್ಲ. ಬಟ್ ಈಗ ಪದೇ ಪದೇ ಕಮೆಂಟ್ ಬಂದಿದ್ದರಿಂದ ತಿಳಿಸ್ತಾ ಇದ್ದೀನಿ ಅಷ್ಟೇ.
ಸದ್ಯಕ್ಕೆ ರೇ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನು ತಗೋತಾ ಇಲ್ಲ. ಇದು ಕನ್ಫರ್ಮ್ ನ್ಯೂಸು. ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನು ತಗೋತಾ ಇಲ್ಲ. ಕೆಲವೊಂದು ತಗೋತಾ ಇದ್ದಾರೆ. ಅದೇನು ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿ ಇರುವಂಥವ್ರು ಮಾತ್ರ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಇದು ಎನಿ ಟೈಮ್ ಓಪನ್ ಇರುತ್ತೆ. ಇದು ಮೆಡಿಕಲ್ ಎಮರ್ಜೆನ್ಸಿ ಅಂದರೆ ಏನು ಅಂತಂದರೆ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಬೆಡ್ ರಿಡನ್ ಆಗಿದ್ದರೆ, ಅಂದರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರೆ ಅಂಥವ್ರಿಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇರುತ್ತೆ. ಯಾಕಂದರೆ ration card ಇದ್ದರೆ ನಾವು ಕಟ್ಟುವಂತಹ ಬಿಲ್ಲಲ್ಲಿ ಸಾಕಷ್ಟು ಕಡಿತ ಆಗುತ್ತೆ. ಅದಕ್ಕೆ ಸಾಕಷ್ಟು ಯೋಜನೆಗಳಿದೆ. ಆ ಬಗ್ಗೆ ನಿಮ್ಗೆ ಬೇಕು ಅಂದರೆ ಹೇಳಿ, ನಾನು ನೆಕ್ಸ್ಟ್ ತಿಳಿಸ್ತೀನಿ. ration card ಇದ್ದರೆ ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಬಹಳಷ್ಟು ಅನುಕೂಲ ಇದೆ. ಏನೇನೆಲ್ಲ ಅನುಕೂಲ ತಗೋಬೋದು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಆ ರೀತಿಯಾಗಿ ರೇಷನ್ ಕಾರ್ಡ್ನ ಅವಶ್ಯಕತೆ ಇದ್ದಂಥವ್ರು, ಮೆಡಿಕಲ್ ಎಮರ್ಜೆನ್ಸಿ ಇದ್ದಂಥವ್ರು ಮಾತ್ರ ಅಪ್ಲೈಯನ್ನು ಮಾಡಿ ರೇಷನ್ ಕಾರ್ಡ್ಗೆ ಅಪ್ರೂವಲನ್ನು ಫುಡ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತಾರೆ. ಇನ್ನು ನಾವುಗಳು ಅಷ್ಟೇ, ನಮ್ಮನೇಲಿ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ತಗೋಬೋದು ಅಲ್ವಾ, ration card ಬಂದರೆ ಸಾಕು ಅಂತ ಅಂದ್ಬಿಟ್ಟು ಆಲೋಚನೆ ಮಾಡ್ತಾಯಿದ್ರೆ ಅದು ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ನೀವು ಅರ್ಜಿಯನ್ನು ಹಾಕಬೇಕಾದ್ರೆ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ration card ಬೇಕು ಅಂತ ಅರ್ಜಿ ಹಾಕಬೇಕಾದ್ರೆ ನಿಮ್ಮ ಕುಟುಂಬದ ಸದಸ್ಯರು ಅಥವಾ ನೀವು ಯಾರಾದರೂ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರೆ ಅದರ ಸಂಪೂರ್ಣ ಡಾಕ್ಯುಮೆಂಟ್ಸನ್ನು ಕೊಡಬೇಕಾಗುತ್ತೆ. ಬಿಲ್ ಸಮೇತ, ಅಡ್ಮಿಟ್ ಆಗಿರೋದ್ರು ಇದ್ರ ಸಮೇತ ಎಲ್ಲವೂ ಕೂಡ ಡಾಕ್ಯುಮೆಂಟ್ಸನ್ನು ಕೊಟ್ಟ ನಂತರವೇ ಅರ್ಜಿನ ಹಾಕಿದಾಗ ಫುಡ್ ಡಿಪಾರ್ಟ್ಮೆಂಟಲ್ಲಿ ಅಪ್ರೂವಲನ್ನು ಕೊಡುವಂಥದ್ದು. ಸುಮ್ಮ ಸುಮ್ಮನೆ ಜ್ವರ ತಲೆನೋವು ಬಂದಿದೆ ಮೆಡಿಕಲ್ ಎಮರ್ಜೆನ್ಸಿ ಅಂತಂದರೆ ಖಂಡಿತವಾಗ್ಲೂ ಅಪ್ರೂವಲ್ ಮಾಡಲ್ಲ. ಸೊ ಆ ಥರ ಆಲೋಚನೆ ಇದ್ದರೆ ಅದನ್ನು ಬಿಡಿ. ಅಧಿಕೃತವಾಗಿ ಆಹಾರ ಇಲಾಖೆಯಿಂದನೇ ಹೇಳಬೇಕು, ನೋಟಿಫಿಕೇಷನನ್ನು ಬಿಡುಗಡೆ ಮಾಡಬೇಕು, ಆನಂತರವೇ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ತಗೊಳ್ಳೋವಂಥದ್ದು. ಇನ್ನು ಮಧ್ಯ ಮಧ್ಯೆ ಒನ್ ಅವರು ಎರಡು ಅವರು ಓಪನ್ ಆಗುತ್ತೆ ಲಿಂಕ್ಗಳು. ಬಟ್ ಆದರೆ ಅಪ್ಲೈ ಮಾಡಿದ್ರೂ, ಅಂದರೆ ನಾರ್ಮಲ್ ಜನರಿಗೆ ಅಪ್ಲೈ ಮಾಡಿದ್ರೂ ಕೂಡ ಅದು ಅಪ್ರೂವಲ್ ಮಾಡಲ್ಲ. ಫುಡ್ ಡಿಪಾರ್ಟ್ಮೆಂಟ್ ಅವರು ಅಪ್ರೂವಲ್ ಮಾಡ್ತಾ ಇಲ್ಲ. ಸೊ ಅದೆಲ್ಲವೂ ಕೂಡ ನಿಮ್ಮ ಒಂದು ಟೈಮ್ ವೇಸ್ಟ್ ಆಗುತ್ತೆ. ಸೊ ಚಿಂತೆ ಮಾಡಬೇಡಿ, ಆಹಾರ ಇಲಾಖೆಯಿಂದ ಅಧಿಕೃತವಾಗಿ ನೋಟಿಫಿಕೇಷನ್ ಬರಲಿ. ಬಂದ ನಂತರ ಇವತ್ತಿಂದ ಶುರು ಆಗಿದೆ, ಆಲ್ರೆಡಿ ಅಪ್ಲೈ ಮಾಡಬಹುದು ಅಂತ ಅಂದ್ಬಿಟ್ಟು ಅಧಿಕೃತವಾಗಿ ಮಾಹಿತಿ ಬಂದಾಗ ಅದೇ ದಿನ ನಾನು ವಿಡಿಯೋ ಮಾಡ್ತೀನಿ. ಸೊ ನೆಕ್ಸ್ಟ್ ಡೇಯಿಂದ ನೀವು ಅಪ್ಲೈನ ಮಾಡ್ಕೋಬಹುದು. ಒಂದು ದಿನ ವೇಸ್ಟ್ ಆದರೆ ವೇಸ್ಟ್ ಆಗಲಿ ಬಿಡಿ, ಒಂದು ದಿನ ತಡವಾಗಿ ಅಪ್ಲೈ ಮಾಡಿದ್ರೆ ಏನೂ ತೊಂದರೆ ಆಗಲ್ಲ. ಸೊ ಆ ರೀತಿಯಾಗಿ ಅಧಿಕೃತವಾಗಿ ಬಂದು ಓಪನ್ ಆಗಲಿ, ಆನಂತರ ಮಾಡ್ತೀನಿ. ಅಲ್ಲಿವರೆಗೂ ಈ ration card ಚಿಂತೆನ ಬಿಟ್ಟಾಕಿ. ಇನ್ನು ರೇಷನ್ ಕಾರ್ಡು ಬಗ್ಗೆ ಒಂದು ಸಣ್ಣ ತಪ್ಪು ತಿಳುವಳಿಕೆನೂ ಇದೆ. ಈಗೇನೋ ಬೇರೆ ಯಾವುದಕ್ಕೋ ಗೃಹಲಕ್ಷ್ಮಿ ಯೋಜನೆಗೋ ಅಥವಾ ಮತ್ತೊಂದಕ್ಕೋ ಈಗ ration card ಬೇಕು, ತಗೊಂಡ ತಕ್ಷಣ ನಾವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿಬಿಡೋಣ, ದುಡ್ಡು ಬರುತ್ತೆ ಅಂತಂದರೆ ಇಲ್ಲ, ಅದು ತಪ್ಪು ಕಲ್ಪನೆ. ಯಾಕಂದರೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ಮೇಲೆ ತಕ್ಷಣ ನಿಮಗೆ ration card ಬರೋದಿಲ್ಲ, ಅದಕ್ಕೆ ಸಾಕಷ್ಟು ಸಮಯ ಬೇಕು. ಇನ್ನೂ ಹೇಳಬೇಕು ಅಂತಂದರೆ ನಾಲ್ಕು ವರ್ಷದ ಹಿಂದೆ ಅಪ್ಲೈ ಮಾಡಿದಂಥವ್ರಿಗೆಲ್ಲ ಹೋದ ವರ್ಷ ಮೂರು ವರ್ಷದ ನಂತರ ration card ಮನೆಗೆ ತಲುಪಿದೆ. ಈ ರೀತಿಯಾಗಿ ತಿಂಗಳುಗಳ ಕಾಲನೂ ಆಗ್ಬೋದು, ವರ್ಷಗಳ ಕಾಲನೂ ಆಗ್ಬೋದು, ಗೊತ್ತಿಲ್ಲ ಅದು, ಅಥವಾ ಕೆಲವೇ ದಿನಗಳಲ್ಲೂ ಕೊಟ್ಟರು ಕೊಡ್ಬೋದು, ಅದರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಆದರೆ ತಕ್ಷಣ ನೀವು ಅಪ್ಲೈ ಮಾಡಿದ ತಕ್ಷಣ ನಿಮಗೆ ration card ಬಂದ್ಬಿಡುತ್ತೆ, ಹದಿನೈದು ದಿವಸದಲ್ಲೇ ಬಂದ್ಬಿಡುತ್ತೆ. ನೆಕ್ಸ್ಟು ಗೃಹಲಕ್ಷ್ಮಿಗೆ ಅಥವಾ ಇನ್ನೊಂದಕ್ಕೆ ಅಪ್ಲೈ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಮೆಡಿಕಲ್ ಎಮರ್ಜೆನ್ಸಿನ ಹೊರತುಪಡಿಸಿ ಅದೊಂದಕ್ಕೆ ಮಾತ್ರ ಅಪ್ರೂವಲ್ ಮಾಡಿಕೊಡ್ತಾರೆ.
ಇದಿಷ್ಟು ration card ಬಗೆಗಿನ ಅಪ್ಡೇಟು. ಸೊ ಇನ್ನು ನೆಕ್ಸ್ಟು ಅಧಿಕೃತವಾಗಿ ಅವ್ರು ತಿಳಿಸಿದ ಮೇಲೇ ನಾನು ನಿಮಗೆ ವಿಡಿಯೋ ಮಾಡುವಂಥದ್ದು. ಅಲ್ಲಿವರೆಗೂ ಈ ration card ಬಗ್ಗೆ ಇನ್ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಕೊಡೋದಿಲ್ಲ. ಅಧಿಕೃತವಾಗಿ ಬರಲಿ, ಬಂದ ನಂತರ ನಿಮಗೆ ವಿಡಿಯೋ ಮಾಡಿ ಕೊಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.